ಬುದ್ಧಿವಂತಿಕೆಯ ಪರೀಕ್ಷೆ. ಒಂದಾನೊಂದು ಕಾಲದಲ್ಲಿ ಆಕಾಶ್ ಎಂಬ ಯುವಕ ಪುಟ್ಟ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ. ಆಕಾಶ್ ತುಂಬ ಬುದ್ಧಿವಂತ ಮತ್ತು ಆತ್ಮವಿಶ್ವಾಸದ ಹುಡುಗನಾಗಿದ್ದನು. ಅವನು ಯಾವಾಗಲೂ ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಲು ನೋಡುತ್ತಿದ್ದನು. ಅವನು ತಮ್ಮ ಬುದ್ಧಿವಂತಿಕೆಯ ಬಗ್ಗೆ ತುಂಬಾ ಹೆಮ್ಮೆ ಪಡುತ್ತಿದ್ದನು ಮತ್ತು ಎಲ್ಲವನ್ನೂ ತಿಳಿದಿದ್ದಾನೆ ಎಂದು ಹೇಳಿಕೊಂಡನು. ಒಂದು ದಿನ ಒಬ್ಬ ಮುದುಕ ಆಕಾಶ್ನನ್ನು ತನ್ನ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಲು ಕೇಳಿದನು. ಮುದುಕನು ಹೇಳಿದನು, ನಾನು ಮೂರು ಪ್ರಶ್ನೆಗಳನ್ನು ಕೇಳುತ್ತೇನೆ ಮತ್ತು ನೀವು ಉತ್ತರಿಸಲು ಸಾಧ್ಯವಾಗದಿದ್ದರೆ ನೀವು ನನಗಾಗಿ ಒಂದು ಕೆಲಸವನ್ನು ಮಾಡಬೇಕಾಗುತ್ತದೆ. ಸುಲಭ ಗೆಲುವು ಎಂದುಕೊಂಡ ಆಕಾಶ್ ಚಾಲೆಂಜ್ ಸ್ವೀಕರಿಸಿದ. ಮೊದಲ ಪ್ರಶ್ನೆ ತುಂಬಾ ಸಿಂಪಲ್ ಆಗಿತ್ತು. ಅದಕ್ಕೆ ಆಕಾಶ್ ಯಾವುದೇ ಸಂಕೋಚವಿಲ್ಲದೆ ಉತ್ತರಿಸಿದ. ಎರಡನೇ ಪ್ರಶ್ನೆ ಸ್ವಲ್ಪ ಕಷ್ಟವಾದರೂ ಅದಕ್ಕೆ ಆಕಾಶ್ ಸರಿಯಾದ ಉತ್ತರ ಕೊಟ್ಟ. ಮೂರನೇ ಪ್ರಶ್ನೆಯಲ್ಲಿ ಹಿರಿಯರು ಆಕಾಶ್ನನ್ನು ಜೀವನದಲ್ಲಿ ಅತ್ಯಂತ ಮುಖ್ಯವಾದ ವಿಷಯವನ್ನು ತಿಳಿದುಕೊಳ್ಳಲು ಕೇಳಿದರು. ಆಕಾಶ್ ಸ್ವಲ್ಪ ಯೋಚಿಸಿ ಬುದ್ಧಿವಂತ ಎಂದು ಆತ್ಮವಿಶ್ವಾಸದಿಂದ ಉತ್ತರಿಸಿದ. ಮುದುಕ ಮುಗುಳ್ನಕ್ಕು, ಇಲ್ಲ ಆಕಾಶ್, ಜೀವನದಲ್ಲಿ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನಮ್ರತೆ. ನಮ್ರತೆ ಇಲ್ಲದೆ ಬುದ್ಧಿವಂತಿಕೆ ಏನೂ ಅಲ್ಲ. ಆಕಾಶ್ ಬೆಚ್ಚಿಬಿದ್ದನು ಮತ್ತು ಮುದುಕನ ಮಾತು ನಿಜವೆಂದು ಕಂಡುಕೊಂಡನು. ಅವನು ತನ್ನ ಸಾಮರ್ಥ್ಯಗಳಲ್ಲಿ ತುಂಬಾ ಸೊಕ್ಕಿನವನಾಗಿದ್ದಾನೆಂದು ಅವನು ಅರಿತುಕೊಂಡನು. ಆ ದಿನದಿಂದ ಆಕಾಶ್ ಇತರರೊಂದಿಗೆ ಹೆಚ್ಚು ನಯವಾಗಿ ಮತ್ತು ಗೌರವದಿಂದ ವರ್ತಿಸಲು ನಿರ್ಧರಿಸಿದನು. ಜೀವನದಲ್ಲಿ ಬುದ್ಧಿವಂತಿಕೆಗಿಂತ ಹೆಚ್ಚಿನ ವಿಷಯಗಳಿವೆ ಮತ್ತು ಬುದ್ಧಿವಂತಿಕೆ, ಕಠಿಣ ಪರಿಶ್ರಮ ಮತ್ತು ನಮ್ರತೆಯ ಸಂಯೋಜನೆಯಿಂದ ಯಶಸ್ಸು ಬರುತ್ತದೆ ಎಂದು ಅವನು ತಿಳಿದನು. ಬುದ್ಧಿವಂತ ಜನರು ನಮಗೆ ಪ್ರಮುಖ ಪಾಠಗಳನ್ನು ಕಲಿಸಬಹುದಾದ್ದರಿಂದ ಯಾರನ್ನೂ ನಿರ್ಲಕ್ಷಿಸಬಾರದು ಎಂದು ಕಲಿತನು. ಈ ಕಥೆಯ ನೈತಿಕತೆ ಎಂದರೆ ನಮ್ರತೆಯು ಒಬ್ಬ ವ್ಯಕ್ತಿಯು ನಿಜವಾದ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುವ ಅತ್ಯಗತ್ಯ ಗುಣವಾಗಿದೆ. ಬುದ್ಧಿವಂತಿಕೆ ಮತ್ತು ಜ್ಞಾನವು ಮುಖ್ಯವಾದುದು, ಆದರೆ ಅವುಗಳೇ ಎಲ್ಲವೂ ಅಲ್ಲ ಮತ್ತು ಒಬ್ಬರ ಸಾಮರ್ಥ್ಯಗಳಲ್ಲಿ ಹೆಚ್ಚು ಸೊಕ್ಕಿನ ಮತ್ತು ಆತ್ಮವಿಶ್ವಾಸವನ್ನು ಹೊಂದಿರಬಾರದು. ವೀಕ್ಷಕರೇ, ಈ ಕತೆ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಹಾಗೆಯೇ thanks for watching. Please like, share and subscribe this channel.